ಉದ್ದಿನಬೇಳೆ ಮತ್ತು ಹೆಸರುಬೇಳೆನ ಬೇಯಿಸ್ಕೊಂಡು ನುಣ್ಣಗೆ ಆಡಿಸ್ಕೊಂಡಿರೋದು. ಮಿಕ್ಸ್ ಆಗಂಗೆ ಕಲಿಸ್ತಾ ಇದ್ದೀನಿ. ಸ್ಪೂನಲ್ಲಂತೂ ಕಲ್ಸೋಕ್ಕಾಗಲ್ಲ, ಕೈಯಲ್ಲೇ ಕಲಿಸ್ಬೇಕು. ಅದಕ್ಕದೇ ಚಕ್ಲಿ ಹಸಿಟ್ಟು ಹಾಕೋತೀನಿ.
ಚಕ್ಲಿ ಹಸಿಟ್ಟಿಗೆ ಏನೇನು ಹಾಕ್ಬಿಡ್ಸಿದ್ದೀರಿ?
ಏನೂ ಇಲ್ಲ, ಕಡಲೆ ಮಾತ್ರ ಹಾಕಿದ್ದೀನಿ. ಇವಾಗ ಜೀರಿಗೆ ಹುರ್ಕೋಬೇಕು. ತುಪ್ಪ ಬಿಸಿ ಮಾಡಿಕೊಂಡು ಬಿಸಿನೀರು ಕಾಯಿಸ್ಕೊಂಡು ಕಲಿಸ್ಕೋಬೇಕು.
ತುಪ್ಪ ಬಿಸಿ ಮಾಡಿದ್ದೀರಾ?
ಹ್ಞೂ, ಬಿಸಿ ಮಾಡಿದ್ದೀನಿ. ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಬಿಸಿ ಮಾಡಿದ್ದೀನಿ. ಅದನ್ನ ಹಸಿಟ್ಟೊಳಗಡೆ ಹಾಕಿ ಕಲಿಸ್ಬೇಕು. ತುಪ್ಪ.
ಬಿಸಿ ಬಿಸಿ ತುಪ್ಪ.
ಚುರು ಚುರು ಅಂತ ಬಿಸಿ ಬಿಸಿ ತುಪ್ಪ. ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋಬೇಕು.
ಎಳ್ಳು ಹೇಳಿ.
ಕಪ್ಪು ಎಳ್ಳು ಉಜ್ಜಿ ಬೆಳ್ಳಗೆ ಮಾಡಿ ಹುರ್ದು ಹಾಕಿರೋದು. ಹಿಟ್ಟನ್ನು ಕಲಸುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ಫೈನಲ್ ಆಗಿ ಚಕ್ಲಿ ಹಿಟ್ಟು ರೆಡಿ ಆಯಿತು. ಈಗ ಏನೇ ಇದ್ರೂ ಎಣ್ಣೆಗೆ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಕ್ಲಿ ಸಖತ್ತಾಗಿ ಬರ್ತಾ ಇದೆ. ಫೈನಲಿ ಒಂದು ಚಕ್ಲಿ ಆಯಿತು. ಇದೇನಿದ್ರ ಹೆಸರೇನು?
ಮಾತಾಡಿ. ಚಕ್ಲಿ ನೋಡಿ ಬೇಯಿಸ್ತಾ ಇದ್ದೀವಿ. ಈ ಕಲರ್ ಇದೆ, ಇನ್ನು ಸ್ವಲ್ಪ ಬೇಯಬೇಕು. ಅದೆಲ್ಲ ಬಿಟ್ಕೊಂಡಾದ್ಮೇಲೆ ಬೆಂದೈತೆ ಅಂತ. ಇನ್ನು ಸ್ವಲ್ಪ ಬೇಯಬೇಕು.